ನಮಸ್ಕಾರಗಳು. ದಿನ 74. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ 2004. ಅಧ್ಯಾಯ 8. ಸಂಕೀರ್ಣ ವಿಷಯಗಳು. ಕಲನ್ 28. ನ್ಯಾಯವಾದಿಗಳಾಗಿ ಹಾಜರಾಗುವ ವ್ಯಕ್ತಿಗಳ ಮೇಲೆ ನಿರ್ಬಂಧ. ಯಾವೊಂದು ಸಹಕಾರಿಯ ನಿರ್ದೇಶಕ ಅಥವಾ ಪದಾಧಿಕಾರಿಯು ಕಲನ್ 28(1) ಅಂಥ ಸಹಕಾರಿಯ ವಿರುದ್ಧ ಅಥವಾ ಅಂತಹ ಸಹಕಾರಿಯು ಸದಸ್ಯರಾಗಿರುವಂಥ ಯಾವುದೇ ಸಹಕಾರಿಯ ವಿರುದ್ಧ ಅಥವಾ ಕಲನ್ 28(2) ಅನ್ಯಥಾ ಅಂಥ ಸಹಕಾರಿಯ ಪರವಾಗಿ ಅಥವಾ ಅಂತಹ ಸಹಕಾರಿಯ ಸದಸ್ಯವಾಗಿರುವಂತಹ ಯಾವುದೇ ಸಹಕಾರಿಯ ಪರವಾಗಿ ನ್ಯಾಯವಾದಿಯಾಗಿ ಹಾಜರಾದಾಗ ಅವನು ಸಹಕಾರಿಯಲ್ಲಿಯ ತನ್ನ ಪದವನ್ನು ತೆರವುಗೊಳಿಸಿರುವುದಾಗಿ ಭಾವಿಸತಕ್ಕದ್ದು. ಕಲಂ 29. ದಸ್ತಾವೇಜುಗಳ ಪರಿಶೀಲನೆ. ಯಾವೊಂದು ಸಹಕಾರಿಯ ಯಾವೊಬ್ಬ ಸದಸ್ಯನು ಅಥವಾ ಸಾರ್ವಜನಿಕರೊಬ್ಬರೂ ಕೆಲವು ದಸ್ತಾವೇಜುಗಳನ್ನು ರಿಜಿಸ್ಟ್ರಾರರ ಕಚೇರಿಯಲ್ಲಿ ಉಚಿತವಾಗಿ ನೋಡಬಹುದು ಅಥವಾ ಅವುಗಳ ದೃಢೀಕೃತ ಪ್ರತಿಗಳನ್ನು ಕೆಳಗೆ ಕಾಣಿಸಿದಂತೆ ಶುಲ್ಕ ಕೊಟ್ಟು ಪಡೆಯಬಹುದು. ವಿಷಯ 1. ಸಹಕಾರಿಯ ನೋಂದಣಿಯ ಅರ್ಜಿ ಪ್ರತಿಗೆ 5 ರೂಪಾಯಿ. ವಿಷಯ 2. ನೋಂದಣಿ ಪ್ರಮಾಣ ಪತ್ರ ಪ್ರತಿ ಪುಟಕ್ಕೆ 5 ರೂಪಾಯಿ. ವಿಷಯ 3. ಸಹಕಾರಿಯ ನೋಂದಾಯಿತ ಉಪವಿಧಿಗಳು ಪ್ರತಿ ಪುಟಕ್ಕೆ 3 ರೂಪಾಯಿಗಳು. ವಿಷಯ 4. ಸಹಕಾರಿಯ ಉಪವಿಧಿಗಳ ತಿದ್ದುಪಡಿ ಪ್ರತಿ ಪುಟಕ್ಕೆ 3 ರೂಪಾಯಿ. ವಿಷಯ 5. ಒಂದು ಸಹಕಾರಿಯ ನೋಂದಣಿ ರದ್ದತಿಯಾದ ದಾಖಲೆ ಪ್ರತಿಗೆ 5 ರೂಪಾಯಿ. ವಿಷಯ 6. ಪ್ರಕರಣ 41ರ ಮೇರೆಗೆ ಮಧ್ಯಸ್ಥಗಾರಿಕೆ ಆದೇಶದ ಪ್ರತಿ ಪುಟಕ್ಕೆ 3 ರೂಪಾಯಿ. ವಿಷಯ 7. ಅಪೀಲು ಹೋಗಬಹುದಾದ ಇನ್ನಾವಿದೆ ಆದೇಶದ ಪ್ರತಿ ಪುಟಕ್ಕೆ 3 ರೂಪಾಯಿ. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ 8. ಸಂಕೀರ್ಣ ವಿಷಯಗಳು ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.